ಸರ್ವಾಂಗಲಿಂಗ ಚೇತನವನ್ನು ನೆನೆದು ಮಾತೃಹೃದಯಗಳು ಎನ್ನ ಮಾರ್ಗದರ್ಶಕರಾದ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಇವತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಬಿ.ಕೆ. ಮರಿಯಪ್ಪನವರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡಿ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಿರ್ತಕ್ಕಂಥ ಅಧ್ಯಕ್ಷರು ಅದಮ್ಯ ಚೇತನ ಟ್ರಸ್ಟ್ನ ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್ ಅವರೇ, ಉದ್ಘಾಟನೆಯನ್ನ ಮಾಡಿ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿ ತೆರಳಿರ್ತಕ್ಕಂಥ ನ್ಯಾಯಮೂರ್ತಿ ಶ್ರೀಮತಿ ಮಂಜುಳಾ ಚೆಲ್ಲೂರ್ ಅವರನ್ನ ಒಳಗೊಂಡು ಸಾಕ್ಷ್ಯ ಚಿತ್ರವನ್ನ ಬಿಡುಗಡೆಗೊಳಿಸಿ ನಿಮ್ಮನ್ನೆಲ್ಲ ಕುರಿತು ನುಡಿ ನೈವೇದ್ಯವನ್ನ ಅರ್ಪಿಸಿದಂತ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ನಾಡೋಜ ಶ್ರೀ ಹಂಪ ನಾಗರಾಜಯ್ಯನವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ನಮ್ಮ ಶ್ರೀಮಠದ ಅನನ್ಯ ಭಕ್ತರಾಗಿರುವಂತ ಶರಣ ಡಾಕ್ಟರ್ ಸಿ. ಸೋಮಶೇಖರ್ ಧರ್ಮ ಸಂಸ್ಥೆಯ ವ್ಯವಸ್ಥಾಪಕ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಸಿ. ರಾಜಶೇಖರಯ್ಯನವರನ್ನ ಒಳಗೊಂಡು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಡಿನ ಹಿರಿಯ ಬಾಂಧವರೇ, ಬೆಂಗಳೂರಿನ ಸದ್ಭಕ್ತ ಶರಣ ಬಂಧುಗಳೇ, ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು. ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಿರೂಪಣೆಯನ್ನ ಮಾಡಿದಂತ ನಮ್ಮ ರುದ್ರಪ್ಪನವರು ಒಂದು ಮಾತನ್ನ ಹೇಳಿದ್ರು. ಹೇಳಿ ಆಗ್ಲೇ 30 ನಿಮಿಷ ಆಗಿದೆ, ಇನ್ನೇನು 10 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸಿ ಅಂತ ಹೇಳಿದ್ರು. ನನಗೆ ಯಾಕೆ ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ ಅನ್ನೋದಕ್ಕೆ ಒಂದು ಕಾರಣವೂ ಸಹ ಇದೆ. ನಮ್ಮ ಜನಪದ ತಾಯಿ ಒಂದು ಮಾತನ್ನ ಹೇಳ್ತಾರೆ, ಹಾಲುಂಡ ಮೇಲೆ ಮೇಲುಣಬಾರದು ಅಂತ. ವೇದಿಕೆ ಮೇಲೆ ಇದುವರೆಗೂ ಮಾತನಾಡಿರುವಂತ ಎಲ್ಲ ಗಣ್ಯರು ನಿಮಗೆ ಹಾಲು ಹಣ್ಣವನ್ನೇ ಉಣಬಡಿಸಿರುವಂತಹ ಸಂದರ್ಭದಲ್ಲಿ ನಾನು ಇನ್ಯಾವುದನ್ನ ಉಣಬಡಿಸೋಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಿಮ್ಗೆಲ್ಲ ಅವರು ಅಮೃತವನ್ನೇ ಊಟ ಮಾಡಿಸಿದ್ದಾರೆ ಈಗಾಗಲೇ. ಆದ್ರೂ ಸಹ ಸಭೆಯಲ್ಲಿ ಒಂದಷ್ಟು ಔಪಚಾರಿಕವಾಗಿ ಒಂದು 4 ಮಾತುಗಳನ್ನ ಮಾತನಾಡಬೇಕಾಗಿರೋದ್ರಿಂದ ಆದಷ್ಟು ಬೇಗ ನನ್ನ ಮಾತುಗಳನ್ನ ಮುಗಿಸುವಂತ ಪ್ರಯತ್ನವನ್ನ ಮಾಡ್ತೀನಿ ಅಷ್ಟೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬರುವುದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಸಂತೋಷಕ್ಕೆ ಎರಡು ಪ್ರಮುಖ ಕಾರಣಗಳು. ಒಂದು ಪ್ರಮುಖ ಕಾರಣ ಯಾವುದು ಅಂದ್ರೆ, ಈ ನಾಡಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಸೇವೆಯನ್ನ ಗೈದಂತ ಅನೇಕ ಮಹನೀಯರ ಜೊತೆ ವೇದಿಕೆಯನ್ನ ಹಂಚಿಕೊಂಡಿರುವಂತದ್ದು ಮೊದಲನೇ ಸಂತೋಷ.
ಎರಡನೇ ಸಂತೋಷ ಅಂತಂದ್ರೆ 50 ವರ್ಷಗಳ ಹಿಂದೆ, ಅಂದ್ರೆ ಸುಮಾರು 1976ರಲ್ಲಿ ಇದೇ ಒಂದು ಧರ್ಮ ಸಂಸ್ಥೆಯಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಅದು ಕಾರ್ಯಕ್ರಮ ಯಾವುದು ಅಂದ್ರೆ ಹಿರಿಯ ವಿದ್ಯಾರ್ಥಿ ಸಂಘದ ರಜತ ಮಹೋತ್ಸವದ ಒಂದು ಕಟ್ಟಡದ ಉದ್ಘಾಟನೆ. ಇವತ್ತು ರಜತ ಮಹೋತ್ಸವದ ಕಟ್ಟಡದ ಒಂದು ಸವಿನೆನಪಿನ ಒಂದು ಕಾರ್ಯಕ್ರಮ. ಅವತ್ತು ಬೆಳ್ಳಿ ಹಬ್ಬವನ್ನ ಆಚರಣೆ ಮಾಡಿದ್ರು, ಇವತ್ತು ಬೆಳ್ಳಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. 50 ವರ್ಷಗಳ ಹಿಂದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಬಂದಿದ್ರು. 50 ವರ್ಷಗಳ ಆದ ನಂತರದಲ್ಲಿ ಅಂತಹ ಒಂದು ಬೆಳ್ಳಿ ಹಬ್ಬ ಇವತ್ತು ಆಚರಣೆ ಮಾಡುವಂತ ಒಂದು ಸನ್ನಿವೇಶದಲ್ಲಿ ನಾನು ಬಂದಿರುವಂತದ್ದು ನಿಜಕ್ಕೂ ಅದು ಸಂತೋಷವನ್ನೇ ಉಂಟು ಮಾಡಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಂಥ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನೆರವೇರಿಸಿರ್ತಕ್ಕಂಥದ್ದು ನಿಜಕ್ಕೂ ಸಂತೋಷ. ಆಶೀರ್ವಚನ ಅಂದ್ರೆ ಇಷ್ಟೇ, ಎಲ್ಲ ಚೆನ್ನಾಗಿತ್ತು ಎಲ್ಲ ಚೆನ್ನಾಗಿತ್ತು ಅನ್ಬೇಕಷ್ಟೇನೆ. ಉದ್ಘಾಟನಾ ಭಾಷಣ ಅಂದ್ರೆ ಎಲ್ಲಾನು ಚೆನ್ನಾಗಿ ಆಗ್ಲಿ ಆಗ್ಲಿ ಅನ್ಬೇಕಷ್ಟೇನೆ. ಆದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಕರೆಸಿರುವಂತ ಆಯೋಜಕರು ಒಂದಷ್ಟು ಮಾತುಗಳನ್ನ ನಿರೀಕ್ಷೆ ಮಾಡ್ತಾರೆ. ನಾವೆಲ್ಲ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತಂದ್ರೆ ಮುಂದಿನ ಕಾರ್ಯಕ್ರಮದಲ್ಲಿ ಕರೆಸಬೇಕಾದ್ರೆ ಯೋಚನೆ ಮಾಡ್ತಾರೆ, ಪೂಜಾರು ಬರೀ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಅಂತಾರೆ, ಮತ್ತೆ ನಾವ್ ಯಾಕೆ ಕರೆಸ್ಬೇಕು ಅಂತ ಭಾವನೆಯನ್ನ ಇಟ್ಕೊಂಡಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆದ್ರೂ ಸಹ ಸಂದರ್ಭಕ್ಕೆ ಅನುಚಿತವಾಗಿ ಒಂದು 4 ಮಾತುಗಳನ್ನ ಆಡ್ಲೇಬೇಕಾಗಿರುವಂತಹದ್ದು. ಇವತ್ತು ನಾವೆಲ್ಲ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ನಾವು ಇರ್ತಕ್ಕಂಥದ್ದು. ಮಾತನಾಡಿದಂತಹ ನಮ್ಮ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಮಂಜುಳಾ ಚೆಲ್ಲೂರವರು ಒಂದು ಅದ್ಭುತವಾದಂತಹ ಒಂದು ಮಾತನ್ನ ಹೇಳಿದ್ರು. 84 ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಪವಿತ್ರವಾದಂತಹ ಜನ್ಮ ಯಾವುದು ಅಂತಂದ್ರೆ ಅದು ಮಾನವ ಜನ್ಮ ಅಂತಕ್ಕಂಥದ್ದು. ನಮ್ಮ ಧರ್ಮಶಾಸ್ತ್ರದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಬಹುಜನ್ಮ ಕೃತೈಹಿ ಪುಣ್ಯೈಹಿ ಪ್ರಕ್ಷೀಣೆ ಪಾಪ ಪಂಜರೆ ಶುದ್ಧಾಂತಕರಣೋದೇಹಿ ಪಿಂಡ ಶಬ್ದೇನ ಗೀಯತೆ ಅಂತಕ್ಕಂಥದ್ದು. ಅಂದ್ರೆ ಬಹುದಿನಗಳಿಂದ ನಾವು ಮಾಡಿದಂತಹ ಪುಣ್ಯದ ಫಲದಿಂದ ನಮ್ಮ ಎಲ್ಲ ಪಾಪಗಳು ನಿವಾರಣೆಯಾಗಿ ಶುದ್ಧಾಂತಕರಣವಾದ ದೇಹ ಈ ಮಾನವ ಜನ್ಮವನ್ನ ಪಡೆಯುತ್ತೆ ಅಂತಕ್ಕಂಥದ್ದು ನಮ್ಮ ಧರ್ಮದ ಶಾಸ್ತ್ರದ ಮಾತು. ಅದೇ ರೀತಿಯಾಗಿ ಈ ಭೂಮಿ ಮೇಲೆ ಹುಟ್ಟುವಂಥದ್ದೇ ಒಂದು ದುರ್ಲಭ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕಾಗಿರುವಂಥದ್ದು. ಯಾಕಂದ್ರೆ ಆ 84 ಲಕ್ಷ ಜೀವರಾಶಿಗಳಿಗೆ ಇಲ್ಲದೆ ಇರುವಂತಹ ಒಂದು ವಿಶೇಷವಾದಂತಹ ಈ ಭಗವಂತನಿಂದ ಕರುಣಿಸಿರುವಂತದ್ದು ನಮ್ಗೆಲ್ಲ ಮಾತನಾಡುವಂತ ಶಕ್ತಿ ಇದೆ, ಒಂದು ಚಿಂತನೆಯನ್ನ ಮಾಡುವಂತ ಶಕ್ತಿ ಇದೆ, ಒಂದು ಆಲೋಚನಾ ಸಾಮರ್ಥ್ಯ ಇರುವಂತದ್ದೇ ನಮ್ಮೆಲ್ಲರ ಬದುಕಿನ ಸೌಭಾಗ್ಯ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂತದ್ದು. ಈ ಭೂಮಿಗೆ ಬಂದಾಗ ಪ್ರತಿಯೊಬ್ಬ ಜೀವಿ, ಅದು ಮನುಷ್ಯನನ್ನು ಹೊರತುಪಡಿಸಿ ಏನಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ, ಪ್ರತಿಯೊಬ್ಬ ಜೀವಿಗೂ ಸಹ ನೆಮ್ಮದಿಯುತವಾದಂತಹ ಶಾಂತಿಯ ಬದುಕನ್ನ ನಾವೆಲ್ಲ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದೇ ಎಲ್ಲರ ಆಶಯ ಆಗಿರುವಂತದ್ದು.
ಇವತ್ತು ಮನುಷ್ಯ ನೆಮ್ಮದಿಯಾಗಿ ಬದುಕಬೇಕು ಅಂತಂದ್ರೆ ಅವ್ರಿಗೆ ಏನು ಬೇಕು ಅಂತಂದ್ರೆ ಒಂದು ಒಳ್ಳೆ ಗಾಳಿ ಬೇಕು, ಇವತ್ತು ಶುದ್ಧವಾದಂತ ಕುಡಿಯುವ ನೀರು ಬೇಕು, ಸತ್ವಯುತವಾಗಿರುವಂತ ಆಹಾರ ಬೇಕು. ಇವತ್ತಿನ ಸನ್ನಿವೇಶದಲ್ಲಿ ಈ ಮೂರು ಇದ್ರೆ ಒಂದಷ್ಟು ನೆಮ್ಮದಿಯ ಬದುಕನ್ನ ನಾವು ನಿರ್ವಹಣೆ ಮಾಡಬಹುದು. ಇದರ ಜೊತೆಗೆ ಒಂದಷ್ಟು ಆಧುನಿಕತೆ ಬೆಳೆದಿದೆ. ಇವತ್ತು ನಮ್ಮಲ್ಲಿ ನಾಗರಿಕತೆ ಬೆಳವಣಿಗೆ ಆಗಿರೋದ್ರಿಂದ ಈ ಮೂರು ಮೂಲಭೂತ ಅಂಶಗಳ ಜೊತೆಗೆ ಇನ್ನೆರಡು ಅಂಶಗಳನ್ನು ನಾನು ಸೇರಿಸ್ಕೊಳ್ತೀನಿ. ಆ ಎರಡು ಅಂಶಗಳು ಯಾವುದು ಅಂದ್ರೆ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಸೇವೆ ಬೇಕು. ಅದಕ್ಕಿಂತ ಬಹಳ ಮುಖ್ಯವಾಗಿರುವಂಥದ್ದು ಪ್ರತಿಯೊಬ್ಬರಿಗೂ ಸಹ ಶಿಕ್ಷಣ ಅಂತಕ್ಕಂಥದ್ದು ಬೇಕೇ ಬೇಕಾಗಿರುವಂಥದ್ದು. ಈ ಐದು ಮೂಲಭೂತ ಅಂಶಗಳೇನಾದ್ರೂ ನಮ್ಮ ಬದುಕಿನಲ್ಲಿ ಇದ್ದಾಗ ಅದು ಬದುಕಿನಲ್ಲಿ ನೆಮ್ಮದಿಯನ್ನ ಕಾಣುವುದಕ್ಕೆ ಮಾತ್ರ ಸಾಧ್ಯ ಆಗಿರುವಂಥದ್ದು. ಅದಕ್ಕೆ 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳು ಒಂದು ಮಾತನ್ನು ಹೇಳ್ತಾರೆ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತಕ್ಕಂಥದ್ದು. ನೀವೇನಾದ್ರೂ ಅಲಂಕಾರ ಭೂಷಣವಾಗಿರ್ತಕ್ಕಂಥ ಒಂದೇ ಒಂದು ಆಭರಣ ಅಂದ್ರೆ ಅದು ಜ್ಞಾನ ಅಂತಕ್ಕಂಥದ್ದು. ಯಾಕಂದ್ರೆ ಜಗತ್ತಿನಲ್ಲಿ ಈ ಶಿಕ್ಷಣ ಅಂತಕ್ಕಂಥದ್ದು ನಮ್ಮ ಬದುಕಿನಲ್ಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಬದಲಾವಣೆಯನ್ನು ತರುವಂತ ಒಂದು ಸಾಮರ್ಥ್ಯ ಇದೆ. ಇನ್ನೊಂದು ಕಡೆ ನೆಲ್ಸನ್ ಮಂಡೇಲಾ ಅವರು ಒಂದು ಮಾತನ್ನು ಹೇಳ್ತಾರೆ, education is a powerful weapon which you can use to change the world ಅಂತಕ್ಕಂಥ ಮಾತನ್ನ. ಇವತ್ತು ನಮ್ಮಲ್ಲಿ ಏನಾದ್ರೂ ಬಡತನ ನಿವಾರಣೆ ಆಗಬೇಕು, ನಮ್ಮಲ್ಲಿರುವಂತ ಎಲ್ಲ ಸಮಸ್ಯೆಗಳಿಗೆ ನಿವಾರಣೆ ಆಗಬೇಕು ಅಂತಂದ್ರೆ ಅದಕ್ಕೆ ಇರುವಂತ ಒಂದೇ ಒಂದು ದಿವ್ಯ ಮಂತ್ರ ಅಂದ್ರೆ ಅದು ಶಿಕ್ಷಣ, ಶಿಕ್ಷಣ ಅಂತಕ್ಕಂಥದ್ದು. ಯಾವ ವ್ಯಕ್ತಿ ಒಂದು ಪರಿಪೂರ್ಣವಾದಂಥ ಶಿಕ್ಷಣವನ್ನ ಪಡ್ಕೊಂತಾನೋ ಅವನು ನೆಮ್ಮದಿಯಾಗಿ ಬದುಕುವುದಕ್ಕೆ ಈ ಆಧುನಿಕ ಸಮಾಜದಲ್ಲಿ ಸಾಧ್ಯ ಆಗಿರುವಂತದ್ದು. ಅಂತಹ ಒಂದು ಶಿಕ್ಷಣಕ್ಕೆ ಅನುಕೂಲವನ್ನ ಒದಗಿಸಿಕೊಡಲು ಸ್ಥಾಪನೆಯಾದಂತಹ ಸಂಸ್ಥೆನೇ ಈ ನಮ್ಮ ಮರಿಯಪ್ಪ ವಿದ್ಯಾ ಸಂಸ್ಥೆ ಅಂತ ನಾವು ಬಹಳ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಮರಿಯಪ್ಪನವರ ತ್ಯಾಗ ಮತ್ತೆ ಸೇವೆಯ ಬದುಕಿನ ಬಗ್ಗೆ ಸಾಕಷ್ಟು ಈಗಾಗಲೇ ವಿಚಾರಧಾರೆಗಳನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ದಾರೆ. ಅವರ ಬದುಕು ಸಾರ್ಥಕ ಬದುಕು ಆಗ್ಬೇಕಾಗಿದ್ರೆ ಅವರ ಸಾರ್ಥಕ ಬದುಕಿನ ರಥದ ಎರಡು ಚಕ್ರಗಳು ಅಂತಂದ್ರೆ ಒಂದು ತ್ಯಾಗ ಮತ್ತೆ ಇನ್ನೊಂದು ಸೇವೆ ಅಂತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ ಮಹನೀಯರು, ತ್ಯಾಗ ಜಗತಿ ಜೀವಂತಿ, ತ್ಯಾಗ ಜಗತಿ ಪೂಜ್ಯಂತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಜಗತ್ತಿನಲ್ಲಿ ಇವತ್ತು ಸಾಕಷ್ಟು ನಮ್ಮ ಇದಕ್ಕೆ ಸನ್ಮಾನಗಳು ದೊರೆಯುತ್ತೆ. ಆದ್ರೆ ಯಾರು ತಮ್ಮ ಬದುಕಿನಲ್ಲಿ ತ್ಯಾಗವನ್ನ ಮಾಡ್ತಾರೋ ಅವರು ಸದಾಕಾಲ ಪೂಜನೀಯರು ಅಂತ ಅನ್ಸ್ಕೊಳಕ್ಕೆ ಒಂದು ಸಾಧ್ಯ ಆಗಿರುವಂತ ಅಂತಹ ತ್ಯಾಗದ ಬದುಕು ಯಾರ್ದು ಅಂದ್ರೆ ಅದು ಮರಿಯಪ್ಪನವ್ರದ್ದು ಅಂತಕ್ಕಂಥದ್ದು ನಾವೆಲ್ಲ ಬಹಳ ಅಭಿಮಾನದಲ್ಲಿ ಹೇಳ್ಬೇಕಾಗಿರುವಂತಹದ್ದು. ಅವರು 1914ರಲ್ಲಿ ಈ ಸಂಸ್ಥೆಯನ್ನ ಸ್ಥಾಪನೆಯನ್ನ ಮಾಡುವಂತಹದ್ದು. ಈಗಾಗಲೇ ನೀವು ಸಾಕ್ಷ್ಯ ಚಿತ್ರವನ್ನ ಬಿಡುಗಡೆಗೊಳಿಸಿದಂತ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ. ಕೇವಲ ಅವರ 35ನೇ ವಯಸ್ಸಿನಲ್ಲಿ ಒಂದು ಉದಾತ್ತವಾದಂತ ದೂರದೃಷ್ಟಿಯ ಚಿಂತನೆ ಏನು ಅಂತಂದ್ರೆ, ಮುಂದಿನ ಪೀಳಿಗೆಗೆ ನನ್ನ ಬದುಕು ಯಾವ ರೀತಿಯಾಗಿ ಆದರ್ಶ ಆಗಬೇಕು ಅಂತ ಒಂದು ಅದ್ಭುತವಾದಂತ ಚಿಂತನೆಯನ್ನ ಇಟ್ಕೊಂಡು ಈ ಒಂದು ಧರ್ಮ ಸಂಸ್ಥೆಯನ್ನ ಸ್ಥಾಪನೆಯನ್ನ ಮಾಡಿರ್ತಕ್ಕಂಥವ್ರು. ನಾವ್ ಯಾರು ಮರಿಯಪ್ಪನವರು ನಾವು ನೋಡಿಲ್ಲ. ನೀವ್ ಯಾರಾದ್ರೂ ನೋಡಿದೀರಾ ಅಂತ ನಾನು ಭಾವಿಸ್ಕೊಂಡಿದ್ದೀನಿ, ಕೆಲವರು ಇರ್ಬೋದು. ಸಾಧ್ಯವೇ ಇಲ್ಲ.
ಆದ್ರೆ ಮರಿಯಪ್ಪನವರ ಶಕ್ತಿ ಎಷ್ಟು ಅಂತ ನನಗೆ ಅರ್ಥ ಆಗಿದ್ದು ಈ ಸಭೆಯಲ್ಲಿ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಬೆಂಗಳೂರು ಅಂತಕ್ಕಂಥ ಈ ನಗರದಲ್ಲಿ ಯಾವುದೇ ಒಂದು ಸಮಾರಂಭ ಮಾಡಿ ಅದು ಯಶಸ್ವಿಗೊಳಿಸ್ತಕ್ಕಂಥದ್ದು ತುಂಬಾ ಅಪರೂಪ ಅದು. ಯಾಕಂದ್ರೆ ಅಲ್ಲಿರುವಂತಹ ಶ್ರೋತೃವರ್ಗ ಇದು ನಿಜವಾದಂತಹ ಮರಿಯಪ್ಪನವರ ಶಕ್ತಿ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಅದಕ್ಕೆ ಹೇಳ್ತಾರೆ, ಯಾಕೆ ಅವರನ್ನ ಸ್ಮರಣೆ ಮಾಡಬೇಕು ಅನ್ನೋದಕ್ಕೆ ಒಬ್ಬ ದಾರ್ಶನಿಕ ಅಂತಕ್ಕಂಥವನು, ವರ್ಡ್ಸ್ವರ್ತ್ ಲಾಂಗ್ ಫೆಲೋ ಅಂತಕ್ಕಂಥವನು, ವಿಲಿಯಂ ವರ್ಡ್ಸ್ವರ್ತ್ ಲಾಂಗ್ ಫೆಲೋ ಅಂತಕ್ಕಂಥವನು ಒಂದು ಮಾತನ್ನ ಹೇಳ್ತಾರೆ. ಮಹಾತ್ಮರನ್ನ ಯಾಕೆ ಸ್ಮರಣೆಯನ್ನ ಮಾಡ್ಕೊಳ್ಬೇಕು ಅಂತಂದ್ರೆ, the lives of great men all reminds us we can make our life sublime and departing leave behind us footprint on the sands of time ಅಂತಕ್ಕಂಥದ್ದು. ನಮ್ಮ ಬದುಕು ಉದಾತ್ತಗೊಳಿಸಿಕೊಳ್ಬೇಕಾದ್ರೆ ನಾವು ಮಹಾತ್ಮರನ್ನ ನಾವು ಸ್ಮರಣೆಯನ್ನ ಮಾಡ್ಕೊಳ್ಬೇಕು. ಮಹಾತ್ಮರ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ ಅಂತ ಹೇಳ್ತಾರೆ. ಮಹಾತ್ಮರನ್ನ ಯಾಕೆ ನೆನೆಸ್ಕೊಳ್ಬೇಕು ಅಂತಂದ್ರೆ, ಅವರು ಈ ಜಗತ್ತನ್ನ ಬಿಟ್ಟು ಹೋಗ್ಬೇಕಾದಂತ ಸಂದರ್ಭದಲ್ಲಿ ಕಾಲದ ಮರಳಿನ ಮೇಲೆ ಒಂದಷ್ಟು ತಮ್ಮ ದಿವ್ಯ ಮಾರ್ಗದರ್ಶನಗಳನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ತಮ್ಮ ಬದುಕಿನಲ್ಲಿ ತ್ಯಾಗ ಅಂದ್ರೇನು, ಸೇವೆ ಅಂತಕ್ಕಂಥ ಒಂದು ದಿವ್ಯ ಮಾರ್ಗದರ್ಶನವನ್ನ ಬಿಟ್ಟೋದಂಥವ್ರು ಯಾರು ಅಂತಂದ್ರೆ ಅದು ಮರಿಯಪ್ಪನವರು ಅಂತ ನಾವೆಲ್ಲ ಬಹಳ ಅಭಿಮಾನದಿಂದ ಅವರನ್ನ ಸ್ಮರಣೆ ಮಾಡ್ಕೊಳ್ಬೇಕಾಗಿರುವಂತಹದ್ದು. ನಾವು 1914ನೇ ಒಂದು ಕಾಲಘಟ್ಟದ ಪರಿಸ್ಥಿತಿಯನ್ನ ನಾವೆಲ್ಲ ಅವಲೋಕನವನ್ನ ಮಾಡಬೇಕು. ಅದು ಸ್ವಾತಂತ್ರ್ಯದ ಪೂರ್ವದ ಸನ್ನಿವೇಶ. ಇದು ಯಾರು ಸಹ ನಾವು ಗಮನ ಹರಿಸಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ಸಮಯದಲ್ಲಿ ಭಾರತದ ಪರಿಸ್ಥಿತಿ ಹೇಗಿತ್ತು? ನಮ್ಮಲ್ಲಿ ಬಡತನ ಇತ್ತು, ನಿರುದ್ಯೋಗ ಇತ್ತು, ಅನಕ್ಷರತೆ ಇತ್ತು, ಹಸಿವು ಅಂತಕ್ಕಂಥದ್ದು, ಅದ್ರ ಜೊತೆಗೆ ಮೌಢ್ಯ ಅಂತಕ್ಕಂಥದ್ದು, ಸಾಕಷ್ಟು ಈ ಜಾಡ್ಯಗಳು ನಮ್ಮನ್ನ ಎಡೆಬಿಡದೆ ಕಾಡ್ತಾ ಇತ್ತು. ತಾಂಡವವಾಡ್ತಂತ ಸಂದರ್ಭದಲ್ಲಿ, ಅಂತ ಸಂದರ್ಭದಲ್ಲಿ ದೇಶಕ್ಕೆ ಸ್ವತಂತ್ರನೇ ಇರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮದೇ ಆದಂತ ಒಂದು ಸರ್ಕಾರ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವರು ಏನ್ ಮಾಡಿದ್ರು ಅಂತಂದ್ರೆ, ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರೂ ಮಾಡಿ ಈ ಭಾರತವನ್ನ ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನ.